ಲಜ್ಜೆಗೇಡಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿಗಳ ಹಣವನ್ನು ನುಂಗಿದ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಹಿಂದುಳಿದ ವರ್ಗದವರ ಹೆಸರನ್ನು ಹೇಳಿಕೊಂಡು ಭ್ರಷ್ಟತೆಯನ್ನು ಅನ್ಯಾಯ ಮಾಡುತ್ತಿರುವ ಸಿದ್ದರಾಮಯ್ಯನ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಎಸ್ಸಿ ಎಸ್ಟಿಗಳಿಗೆ ದ್ರೋಹ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಒಬಿಸಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಒಬಿಸಿಗಳಿಗೆ ವಿರೋಧ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡಲೇಬೇಕು, ನೀಡಲೇಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೇಡಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಅಹಂಕಾರಿ ಸಿದ್ದರಾಮಯ್ಯ.
ಇವತ್ತೇನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಣಕಾಸಿನ ಅವ್ಯವಹಾರಕ್ಕೆ ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಹೊಣೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ನೀವು ಮುಖ್ಯಮಂತ್ರಿಯಾಗಿ ಹಣಕಾಸಿನ ಇಲಾಖೆಯನ್ನು ತಾವೇ ನಿಭಾಯಿಸುವುದರಿಂದ ಇವತ್ತು ಆ ಒಂದು ಹಣಕಾಸಿನ ವ್ಯವಹಾರ ನಿಮ್ಮ ಮಾರ್ಗದರ್ಶನ ಇಲ್ಲದೆ, ನಿಮ್ಮ ಹೈಕಮಾಂಡ್ ಮಾರ್ಗದರ್ಶನ ಇಲ್ಲದೆ ಈ ಒಂದು ಕಾರ್ಯ ಆಗಲಿಲ್ಲ. ಆ ಒಂದು ದೃಷ್ಟಿಯಿಂದ ಇವತ್ತು ತಾವು ಏನು ಹಿಂದುಳಿದ ವರ್ಗದ ಹರಿಜನ ಗಿರಿಜನರ ಒಂದು ಬಹಳಷ್ಟು ಅಭಿಮಾನ ಪ್ರೀತಿಯನ್ನು ತೋರಿಸ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ನೇರವಾಗಿ ಈ ಹಗರಣ ಒಂದಕ್ಕೆ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಸಂಬಂಧಿಸಿದ ಮಂತ್ರಿಗಳನ್ನು, ಅದರ ಅಧ್ಯಕ್ಷರನ್ನು ರಾಜೀನಾಮೆ ಕೊಡಿಸಿದೆ. ಹಾಗೇನೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತೇನು ಮೂಡಾದಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರಿಗೆ 14 ಸೈಟ್ಗಳನ್ನೇನು ಹಂಚಿಕೊಟ್ಟಿದ್ದಾರೆ. ಇವತ್ತು ಒಮ್ಮೆ ಸರ್ಕಾರದವರು ಭೂ ಸ್ವಾಧೀನ ಮಾಡಿಕೊಂಡು ನೋಟಿಫೈ ಮಾಡಿದ ಮೇಲೆ ಯಾವುದೇ ಪ್ರಭಾವಿ ವ್ಯಕ್ತಿ ಇಲ್ಲದೆ ಇವತ್ತು ಡಿ ನೋಟಿಫೈ ಆಗಲಿಕ್ಕೆ ಶಕ್ಯ ಆಗೋದಿಲ್ಲ. ಇವತ್ತು ಆ ಡಿ ನೋಟಿಫೈ ಮಾಡಲಿಕ್ಕೆ ನೇರವಾಗಿ ನಿಮ್ಮ ಕೈವಾಡಿದೆ ಅನ್ನೋದನ್ನು ನಾನು ಆಪಾದನೆ ಮಾಡಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಬಡವರಿಗೆ ಹಂಚಬೇಕಾಗಿರ್ತಕ್ಕಂಥ ಸೈಟ್ಗಳನ್ನು ಇವತ್ತು ಕಾನೂನು ಉಲ್ಲಂಘನೆ ಮಾಡಿ ಅಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಏನು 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 ಆ ಒಂದು ಸ್ವಾಧೀನ ಆಗ್ತಕ್ಕಂಥ ಆ ಒಂದು ಜಮೀನಲ್ಲಿ ಬಿಟ್ಟು ಬೇರೆ ಹೆಚ್ಚು ಇವತ್ತು ಬೇರೆ ಮಾಡ್ತೀರಿ ಅನ್ನೋದು ಜನರಿಗೆ ಗೊತ್ತಾಗಿದೆ. ಇದು ಅಲ್ಲದೆ ಇವತ್ತು ಮೊನ್ನೆ ಏನು ಸನ್ಮಾನ್ಯ ನಮ್ಮ ರಾಜ್ಯಪಾಲರಾಗಿರ್ತಕ್ಕಂಥ ಗೆಹ್ಲೋಟ್ರವರು ಇವತ್ತು ಏನು ನ್ಯಾಯವಾದ ತನಿಖೆ ಆಗಬೇಕು ಅನ್ನೋ ಉದ್ದೇಶದಿಂದ ಏನು ಪರವಾನಗಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಸರ್ಕಾರದ ಇಲಾಖೆಯ ಸಾಕಷ್ಟು ಮಂತ್ರಿಗಳು, ಶಾಸಕರು ಇವತ್ತು ಸಂವಿಧಾನದ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರಿಗೆ ಬಹಳಷ್ಟು ಅವಾಚ್ಯ ಶಬ್ದಗಳಿಂದ ಬೈದು ಇವತ್ತು ತಮ್ಮ ಒಂದು ಸಂಸ್ಕೃತಿ ಸಂಸ್ಕಾರವನ್ನು ಇವತ್ತು ನಮ್ಮ ಇಡೀ ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಒಂದು ವೇಳೆ ರಾಜೀನಾಮೆ ಕೊಟ್ಟರೆ ಈ ಒಂದು ಆಕಾಶ ಕಳಿಸಿ ಬೀಳೋದಿಲ್ಲ. ಇವತ್ತು ಒಂದು ವೇಳೆ ಸಿದ್ದರಾಮಯ್ಯನವರಿಗೆ ತಮ್ದೇನು ತಪ್ಪಿಲ್ಲ ಅಂತ ಅನಿಸ್ಕೊಂಡಿದ್ದಾರೆ, ಅವರು ನಿಜವಾಗಿ ಕೂಡ ಜನರಿಗೆ ಒಂದು ಪ್ರೀತಿಗೆ ಪಾತ್ರ ಆಗ್ಬೇಕಾದ್ರೆ ಇವತ್ತು ನ್ಯಾಯವಾಗಿರ್ತಕ್ಕಂಥ ತನಿಖೆಗೆ ಅವರು ಆಸ್ಪದ ಕೊಡ್ಬೇಕು, ಮಾಡಿಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಒಂದು ಪಾರದರ್ಶಕ ತನಿಖೆ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಿದೆ. ಆ ಒಂದು ದೃಷ್ಟಿಯಿಂದ ಇವತ್ತು ಈಗಲೇ ಇವತ್ತು ತಮಗೆಲ್ಲ ಗೊತ್ತಿದೆ, ಇಡೀ ನಮ್ಮ ಪಕ್ಷದವರು, ಜೆಡಿಎಸ್ ಪಕ್ಷದವರು.
ಮಾತಿಗೊಮ್ಮೆ ಮುಂದೆ ನೋಡಿ ಮಾತಾಡಂಗಿಲ್ಲ. ಓಯ್ ಓಯ್, ಬರೀ ಹಿಂದೆ ನೋಡಿ ಮಾತಾಡ್ತೀರಿ, ಮುಂದೆ ನೋಡಿ ಮಾತಾಡು. ಗಟ್ಸ್ತನ ಬೇಕು ಒಬ್ಬ ಮುಖ್ಯಮಂತ್ರಿಗೆ, ಗಟ್ಸ್ತನ ಬೇಕು. ಯಾಕೆ ನೀವು ಮಾಡೋದಿಲ್ಲ? ನಮ್ಮ ಗವರ್ನರ್ ಮೇಲೆ ಆಪಾದನೆ ಮಾಡ್ತೀರಿ ನೀವು. ಚೊಕ್ಕಿತ್ತಂದ್ರೆ ಯಾರ ಮಾಡಿದ್ರೆ ಏನು? ತನಿಖೆ ಮಾಡಬೇಕು, ಹೇಳ್ಬೇಕು, ತನಿಖೆ ಮಾಡ್ರಿ. ತನಿಖೆಯಿಂದ ನಿರಪರಾಧಿ ಆಗ್ರಿ ಅಂದ್ರೆ ಮತ್ತೆ ಆಗ್ರಿ, ನಾವೆಲ್ಲಿ ಬೇಡ ಅಂತೀವಿ ನಿಮಗ. ಇನ್ನು 3 ವರ್ಷ. ಇದು ಪೂರ್ಣ ರಾಜ್ಯಕ್ಕೆ ಗೊತ್ತಾಗಿದೆ. ಯಾವುದೂ ನನ್ನ ಕಡೆ ಕಪ್ಪು ಚಿಕ್ಕೆ ಇಲ್ಲ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಮೈ ತುಂಬ ಕಪ್ಪು ಚಿಕ್ಕೆಗಳು, ಒಂದಲ್ಲ, ಮೈನೇ ಕಾಣಂಗಿಲ್ಲ ಅಷ್ಟು ಕಪ್ಪು ಚಿಕ್ಕೆಗಳನ್ನು. ಇಂಥ ಪಾಪದ ಕೆಲಸ ಮಾಡ್ತಾ ಇದ್ದೀರಿ ನೀವು. ಏನ್ ಹೇಳಿದ್ರಿ? 187 ವಾಲ್ಮೀಕಿ ಭ್ರಷ್ಟಾಚಾರ ಆಗಿದೆ, 187 ಕೋಟಿ ಅಂತಂದ್ರೆ, ಏ ತಪ್ಪದು, ಬರೇ 89 ಕೋಟಿ ಆಗಿದೆ. ನಾಚಿಕೆ ಬರಂಗಿಲ್ಲ? ಬರೇ 89 ಕೋಟಿ ರೂಪಾಯಿ ಆಗೈತಿ. ಒಬ್ಬ ಮುಖ್ಯಮಂತ್ರಿ ವಿಧಾನಸೌಧದಲ್ಲಿ ಹೇಳ್ತೀರಿ, ಆ ಜಾಗದಲ್ಲಿ ಕೂಡ್ಲಿಕ್ಕೆ ನಿನಗೆ ನೈತಿಕ ಹಕ್ಕಿಲ್ಲ ಸಿದ್ದರಾಮಯ್ಯ ಅವರೇ.